Hi guys, welcome back to my channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಫೈನಲಿ ಬಿಗ್ ಬಾಸ್ ಅಪ್ಡೇಟ್ಸ್ ಕೂಡ ಬರ್ತಾ ಉಂಟು. ಹೈದರಾಬಾದಿಗೆ ನಮ್ಮ ಸುದೀಪ್ ಸರ್ ಕೂಡ ಹೋಗಿದ್ದಾರೆ ಪ್ರೋಮೋ ಶೂಟ್ ಮಾಡಲಿಕ್ಕೆ ಅಂತ ಬರ್ತಾ ಉಂಟು. ಸೆಪ್ಟೆಂಬರ್ ಎರಡು ತಾರೀಕಿಗೆ ನಮ್ಮ ಕಲರ್ಸ್ ಕನ್ನಡದಲ್ಲಿ ಪ್ರೋಮೋ ಬರ್ತದೆ ಅಂತಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಬರುವುದಿಲ್ಲ. ಯಾಕಂದರೆ ಸೆಪ್ಟೆಂಬರ್ ಎರಡಕ್ಕೆ ನಮ್ಮ ಸುದೀಪ್ ಸರ್ದು ಬರ್ಡೇ ಉಂಟು. ಬಟ್ ಸೆಪ್ಟೆಂಬರ್ ಆರು ಇಲ್ಲದಿದ್ದರೆ ಎಂಟು ತಾರೀಕಿಗೆ ಬರುವಂತಹ ಚಾನ್ಸಸ್ ತುಂಬಾ ಉಂಟು. ಮತ್ತು ಈಗ ನಿಮ್ಗೆ ಗೊತ್ತಿರ್ಬೋದು, ಈ ಸಂಡೇ ಈಗ ಅನುಬಂಧ ಅವಾರ್ಡ್ಸ್ ಎಲ್ಲ ಇರ್ತದೆ. ಈ ಟೈಮಲ್ಲಿ ಕೂಡ ಪ್ರೋಮೋ ಏನಾದರೂ ಇರಲಿಕ್ಕೆ ಕೂಡ ಚಾನ್ಸಸ್ ಉಂಟು. ಮತ್ತು ನಾನು ನಿಮಗೆ ಮೇಲೆ ನಿಮಗೆ ಸ್ಕ್ರೀನ್ ಕಾಣ್ತಿರ್ಬೋದು, ಇದು ಹೈದರಾಬಾದಲ್ಲಿ ಸುದೀಪ್ ಸರ್ ಅವರು ಶೂಟಿಂಗ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಶೂಟಿಂಗ್ ಮಾಡ್ತಿದ್ದಾರೆ ಅಂತ ಅಪ್ಡೇಟ್ಸ್ ತುಂಬಾ ಹರಿದಾಡ್ತಾ ಉಂಟು ಸೋಷಿಯಲ್ ಮೀಡಿಯಾದಲ್ಲಿ. ಮತ್ತು ಯಾರು ಬರಬಹುದು ಅಂತ ನಾನು ಹೇಳ್ತೀನಿ, ಬಟ್ ಈಗ ಎಟ್ ಪ್ರೆಸೆಂಟ್ ನಮಗೆ ಅಷ್ಟೇ ಗೊತ್ತಿರೋದು. ಬಟ್ ಅಕ್ಟೋಬರ್ ಫಸ್ಟ್ ವೀಕಿಗೆ ಸ್ಟಾರ್ಟ್ ಮಾಡ್ತಾರೆ ಅಂತ ಕೂಡ ಆಗಿದೆ. ಅಕ್ಟೋಬರ್ ಫಸ್ಟ್ ವೀಕಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ. ಬಟ್ ಈಗ ಪ್ರೋಮೋ ರಿಲೀಸ್ ಯಾವಾಗ ಮಾಡ್ತಾರೆ ಅಂತ ಕಾದು ನೋಡಬೇಕಷ್ಟೇ. ಮತ್ತು ಸುದೀಪ್ ಸರೇ ಬರುವಂತಹ chances ninety nine point nine percent ಇದೆ. ಯಾಕಂದರೆ ಹೈದರಾಬಾದಲ್ಲಿ ಕೂಡ ಅವರದ್ದು ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಬಟ್ ಇನ್ನು ಪ್ರೋಮೋ ರಿಲೀಸ್ ಮಾಡೋದೊಂದೇ ಬಾಕಿ. ಎಲ್ಲ ವೇಟ್ ಮಾಡ್ತಿದ್ದಾರೆ, ಯಾವಾಗ ಪ್ರೋಮೋ ರಿಲೀಸ್ ಮಾಡ್ತಾರೆ, ಯಾವಾಗ ನಾವು ನೋಡಲಿಕ್ಕೆ ಸಿಗ್ತದೆ ಅಂತ. ಮತ್ತು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ, ಪ್ರೋ ಅಂದರೆ ಯಾರು ಕಂಟೆಸ್ಟೆಂಟ್ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಅಂತ. ಬಟ್ ಈ ಸರ್ತಿ ಬಿಗ್ ಬಾಸ್ ಎಂಟ್ರಿ ಕೊಡುವವರೆಲ್ಲರೂ ನಮ್ಮ ಫೇವ್ರೇಟ್ ಆಗಿರ್ತಾರೆ. ಒಂದೊಂದು ಪ್ರಾಬ್ಲಮ್ಸಲ್ಲಿ ಸಿಲುಕಿ ಅದರಲ್ಲಿ ಸರಿಯಾಗಿರುವಂಥವರು ಕೂಡ ಆಗಿರ್ತಾರೆ. ನೋಡುವ ಹೇಗಿರ್ತದೆ ಅಂತ. ಸ್ಟೇ ಟ್ಯೂನ್ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.